ದೊಡ್ಡ ಗುರಿಯನ್ನ ಬೆನ್ನಟ್ತಾ ಇದ್ದ ಗುಜರಾತ್ ಆರಂಭದಲ್ಲಿ ಗಿಲ್ ಕಳೆದುಕೊಂಡ್ರು. ಟಾರ್ಗೆಟ್ ಬೆನ್ನಟ್ಟಿಕೊಂಡು ಬರ್ತಾ ಇತ್ತು. ಮಿಸ್ಟರ್ ಕನ್ಸಿಸ್ಟೆನ್ಸ್ ಸುದರ್ಶನ್ ಪಂದ್ಯವನ್ನ ತನ್ನ ಅಂಗೈಯ ಮೇಲೆ ಇಟ್ಕೊಂಡಿದ್ರು. ಸುದರ್ಶನ್ಗೆ ಮತ್ತೊಂದು ಕಡೆಯಲ್ಲಿ ಸಾಥ್ ನೀಡ್ತಾ ಇದ್ದಿದ್ದು ಸುಂದರ್. ಸುಂದರ್ ಹಾಗೂ ಸುದರ್ಶನ್ ಜೋಡಿ ಸಾರಾಸಗಟಾಗಿ ಮುಂಬೈ ದಾಳಿಯನ್ನ ಎದುರಿಸ್ತಿರ್ಬೇಕಾದ್ರೆ ನಾಯಕ ಹಾರ್ದಿಕ್ ಪಾಂಡ್ಯ ತನ್ನ ಬತ್ತಳಿಕೆಯಲ್ಲಿದ್ದ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿಬಿಡ್ತಾರೆ. ಈ ಬ್ರಹ್ಮಾಸ್ತ್ರ ಪ್ರಯೋಗವಾಗಿದ್ದೇ ತಡ, ಪಂದ್ಯದ ಲೆಕ್ಕಾಚಾರವೇ ತಲೆ ಕೆಳಗಾಗುತ್ತೆ. ಸೆಟ್ ಆಗಿ ಆಡ್ತಾ ಇದ್ದ ವಾಷಿಂಗ್ಟನ್ ಸುಂದರ್ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಬೂಮ್ರಾ ಎಸೆದ ಚೆಂಡು ಸಿಡಿಲ್ನಂತೆ ಬಂದು ಗೂಟಕ್ಕೆ ಅಪ್ಪಳಿಸುತ್ತೆ. ಅಲ್ಲಿಗೆ ಗುಜರಾತ್ ತೆಕ್ಕೆಯಲ್ಲಿದ್ದ ಪಂದ್ಯ ಮುಂಬೈ ಕಡೆ ವಾಲುತ್ತೆ. ಈ ಮೂಲಕ ಗುಜರಾತ್ ಐಪಿಎಲ್ನಿಂದ ಹೊರಬಿದ್ರೆ ಮುಂಬೈಗೆ ಮತ್ತೊಂದು ಅವಕಾಶ ಸಿಕ್ಕಿದೆ. ಹೌದು, do or die ಫೈಟ್ನಲ್ಲಿ ಮುಂಬೈ ಜಯಭೇರಿ ಬಾರಿಸಿದೆ. ಗುಜರಾತ್ ಟೈಟನ್ಸ್ ಅನ್ನ ಮನೆಗೆ ಕಳಿಸಿ ಎರಡನೇ ಕ್ವಾಲಿಫೈಯರ್ ಪಂದ್ಯಕ್ಕೆ ಅರ್ಹತೆ ಪಡೆದುಕೊಂಡಿದೆ. ನ್ಯೂ ಚಂಡೀಗಢ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಮುಂಬೈ ಇಂಡಿಯನ್ಸ್ ಪಾಲಾಯಿತು. ನಾಯಕ ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ್ರು. ನಾಯಕನ ಆಯ್ಕೆ ಸಮರ್ಥಿಸುವಂತೆ ರೋಹಿತ್ ಶರ್ಮಾ ಹಾಗೂ ಬೇರ್ಸ್ಟೋ ತಂಡಕ್ಕೆ ಅದ್ಭುತ ಆರಂಭ ತಂದುಕೊಟ್ರು. ಇದರಿಂದ ಪವರ್ ಪ್ಲೇನಲ್ಲಿ 79 ರನ್ ಹರಿದು ಬಂತು. ಬೇರ್ಸ್ಟೋ ಜಸ್ಟ್ 22 ಎಸೆತಗಳಲ್ಲಿ 4 ಫೋರ್ ಮತ್ತು 3 ಸಿಕ್ಸ್ ಸಹಿತ 47 ರನ್ ಬಾರಿಸಿ ಔಟ್ ಆದ್ರು. ಆನಂತರ ಶುರುವಾಗಿದ್ದೇ ರೋಹಿತ್ ಮತ್ತು ಸೂರ್ಯಕುಮಾರ್ ಜುಗಲ್ ಬಂದಿ. ಈ ಇಬ್ಬರು ಶರವೇಗದಲ್ಲಿ ರನ್ ಗಳಿಸಿದ್ರು. ಸಿಕ್ಕ 2 ಜೀವದಾನ ಲಾಭ ಪಡೆದ ರೋಹಿತ್ 28 ಎಸೆತಗಳಲ್ಲಿ ಅರ್ಧಶತಕ ಬಾರಿಸಿದ್ರು. ಸೂರ್ಯಕುಮಾರ್ ಆಟ 32 ರನ್ಗೆ ಅಂತ್ಯವಾಯಿತು. ನಂತರ ಬಂದ ತಿಲಕ್ ವರ್ಮಾ ರೋಹಿತ್ ಜೊತೆ ಸೇರಿ ಅಬ್ಬರಿಸಿದ್ರು. ರೋಹಿತ್ 50 ಎಸೆತಗಳಲ್ಲಿ 9 ಫೋರ್ ಮತ್ತು 4 ಸಿಕ್ಸ್ ಸಹಿತ 81 ರನ್ ಬಾರಿಸಿ ಔಟ್ ಆದ್ರು. ತಿಲಕ್ ವರ್ಮಾ 25 ರನ್ ಗಳಿಸಿ ಪೆವಿಲಿಯನ್ ಸೇರಿದ್ರು. ಕೊನೆಯಲ್ಲಿ ಹಾರ್ದಿಕ್ ಪಾಂಡ್ಯ ಮಿಂಚಿದ್ರು. ಅಂತಿಮವಾಗಿ ಮುಂಬೈ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 228 ರನ್ ಕಲೆ ಹಾಕಿತು. ಗುಜರಾತ್ ಪರ ಪ್ರಸಿದ್ಧ ಕೃಷ್ಣ ಮತ್ತು ಸಾಯಿ ಕಿಶೋರ್ ತಲಾ 2 ವಿಕೆಟ್ ಪಡೆದುಕೊಂಡ್ರು. ಸ್ಪಿನ್ನರ್ ರಶೀದ್ ಖಾನ್ ವಿಕೆಟ್ ಬೇಟೆಯಾಡದೇ ಇದ್ರು. 4 ಓವರ್ಗಳಲ್ಲಿ ಕೇವಲ 31 ರನ್ ನೀಡಿದ್ರು. 229 ರನ್ಗಳ ಗುರಿ ಬೆನ್ನಟ್ಟಿದ ಗುಜರಾತ್ ಟೈಟನ್ಸ್ಗೆ ಮೊದಲ ಓವರ್ನಲ್ಲಿ ಆಘಾತ ಎದುರಾಯಿತು. ಕ್ಯಾಪ್ಟನ್ ಗಿಲ್ ಜಸ್ಟ್ 1 ರನ್ ಗಳಿಸಿ ಔಟ್ ಆದ್ರು. ಸಾಯಿ ಸುದರ್ಶನ್ ಮತ್ತು ಕುಸಲ್ ಮೆಂಡಿಸ್ ತಂಡವನ್ನ ಸಂಕಷ್ಟದಿಂದ ಮೇಲೆತ್ತಿದ್ರು. ಇವರಿಬ್ಬರು ಪವರ್ ಪ್ಲೇನಲ್ಲಿ 67 ರನ್ ಗಳಿಸಿದ್ರು. ಈ ಹಂತದಲ್ಲಿ ಮೆಂಡಿಸ್ ಹಿಟ್ ವಿಕೆಟ್ಗೆ ಔಟ್ ಆದ್ರು. ಬಡ್ತಿ ಪಡೆದು 4ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದ ವಾಷಿಂಗ್ಟನ್ ಸುಂದರ್ ಸಾಯಿ ಸುದರ್ಶನ್ಗೆ ತಕ್ಕ ಸಾಥ್ ನೀಡಿದ್ರು. ಈ ಇಬ್ಬರು ತಮಿಳುನಾಡು ಯಂಗ್ಸ್ಟರ್ಸ್ ಮುಂಬೈ ಬೌಲರ್ಸ್ಗಳ ಮೇಲೆ ಸವಾರಿ ಮಾಡಿ ವೇಗವಾಗಿ ರನ್ ಗಳಿಸಿದ್ರು. ಈ ವೇಳೆ ಸುದರ್ಶನ್ ಅರ್ಧಶತಕ ಪೂರೈಸಿದ್ರು. ಬೋಲ್ಟ್ ಎಸೆದ 13ನೇ ಓವರ್ನಲ್ಲಿ ಸುಂದರ್ 2 ಸಿಕ್ಸ್ ಮತ್ತು 1 ಫೋರ್ ಸಿಡಿಸಿದ್ರು. ಇಲ್ಲಿಂದ ಪಂದ್ಯ ಗುಜರಾತ್ ಕಡೆ ವಾಲಿತು. ಆದರೆ 14ನೇ ಓವರ್ನಲ್ಲಿ ಬೂಮ್ರಾ ಎಸೆದ ಖತರ್ನಾಕ್ ಯಾರ್ಕರ್ಗೆ ಸುಂದರ್ ಬಲಿಯಾದರು.
ಇಲ್ಲಿಂದ ಗುಜರಾತ್ ಅಬ್ಬರಕ್ಕೆ ಬ್ರೇಕ್ ಬಿತ್ತು. 80 ರನ್ ಗಳಿಸಿ ಆಡ್ತಿದ್ದ ಸುದರ್ಶನ್ ಔಟ್ ಆಗೋದ್ರೊಂದಿಗೆ ಸೋಲಿನ ಸುಳಿಗೆ ಸಿಲುಕಿತು. ರುದರ್ಫೋರ್ಡ್, ಟಿವಾಟಿಯಾ, ಶಾರುಖ್ ಖಾನ್ ಹೋರಾಡಿದ್ರು ತಂಡವನ್ನ ಗೆಲುವಿನ ದಡ ಸೇರಿಸಲಾಗಲಿಲ್ಲ. ಅಂತಿಮವಾಗಿ ಗುಜರಾತ್ 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 208 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಮುಂಬೈ ಪರ ಬೂಮ್ರಾ ಮಾರಕ ದಾಳಿ ನಡೆಸಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಈ ಗೆಲುವಿನೊಂದಿಗೆ ಮುಂಬೈ ಇಂಡಿಯನ್ಸ್ ಕ್ವಾಲಿಫೈಯರ್ 2ಗೆ ಕ್ವಾಲಿಫೈ ಆಗಿದೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ಈ ಪಂದ್ಯ ನಡೆಯಲಿದೆ. ನಿಮ್ಮ ಪ್ರಕಾರ ಮುಂಬೈ ಹಾಗೂ ಪಂಜಾಬ್ ನಡುವಿನ ಮ್ಯಾಚ್ನಲ್ಲಿ ಗೆಲುವು ಯಾರದ್ದಾಗಬಹುದು? ಕಾಮೆಂಟ್ ಮಾಡಿ.